ಇಲ್ಲಿ ಆನೆಗಳು ನೋಡಪ್ಪ, ಇಲ್ಲೇ ಕಂಡು ಬರ್ತವೆ. ಏ ಚಿರತೆ ಅದಾವ ಚಿರತೆ. ಏನ್ ಸಿಕ್ತ್ರಿ? ಏ ಅವೆಲ್ಲ ನೋಡ್ಬಾರ್ದು, ಒಳಕಲ್ಲು. ನಮ್ಮ ವೀರೇಶ್ ಅಣ್ಣವರು, ಇವರು ಲಾಗರು, ಅವ್ರ ವಿಡಿಯೋನು ನೋಡಿ ಸಪೋರ್ಟ್ ಮಾಡ್ಬೇಕು ನೀವು. ನಾವಿವತ್ತು ಹೋಗ್ತಾ ಇರೋದು ಎಲ್ಲಿಗೆ ಅಂತಂದರೆ ಹನುಮನ ದುರ್ಗದ ಕಡೆ. ಸ್ವಾಮಿ ರಂಗಪ್ಪ ನಮಗೆ ಯಾಕೋ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಇಷ್ಟಪಟ್ಟು ಹೋಗ್ತಾ ಇದ್ವಿ.
ನಾವು ಟ್ರೆಕ್ಕಿಂಗ್ ಮಾಡ್ತಾ ದರ್ಶನ ಕರ್ಕೊಂಬರ್ಬಾರ್ದೈತಿ ಇಲ್ಲಿ. ಬರೀ ಎದುರಿಸ್ತಾನಲ್ಲ ಮರಿ ಅವನು. ಏಯ್ ನೀವಿಬ್ರು ಹೋಗ್ರಲ್ಲೇ.
ಸರಿ ಬಾ ದರ್ಶನ.
ಚಿರತೆ ಇದು ಹೆಜ್ಜೆ ಇದಾವೆ, ಚಿರತೆ ಹೆಜ್ಜೆ.
ಮತ್ತನಾ
ಯಾಕೆ ಬುರ್ಜ್ ಮಾಡ್ಕೊಂತೀವಿ ಮಕ್ ನೋಡಿ ಆಟೆ. ಜೈ ಶ್ರೀರಾಮ್ ಅನ್ಬೇಕು, ಹೋಗ್ಬೇಕು, ನೋಡ್ಕೊಂಬರ್ರಿ.
ದಾರಿ ಸುಲಭವಾಗೈತೆ ಬರ್ರಿ.
ನೋಡಿ ಅದೇ.
ಹೋಗ್ತಾ ಹೋಗ್ತಾ ಈ ಬೆಟ್ಟಕ್ಕೆ ಹೋಗ್ತಿರೋದು ಮ್ಯಾಲ ನೋಡ್ರಿ.
ಹಾಂ,
ನೋಡಲ್ಲ ಯಾವ ರೂಟಲ್ಲಿ ಹೋಗುತ್ತೆ ಅದು.
ನನಗೆ ಎದುರು ಸರಿದು ಬಿಟ್ರೆ ಭಾರಿ ಬೇಜಾರಾಕತ್ ನೋಡಪ್ಪ.
ಹುಮ್ಮಸ್ ಇರ್ಬೇಕು ಅದು ಏನಾಗಲಿ.
ಎಕ್ಸಾಕ್ಟ್ ದಾರಿ ಇದು, ಬನ್ನಿ.
ಒಂದೊಂದು ಕೋಲ್ ಹಿಡ್ಕೊಂತಿಲ್ಲ ನೋಡ್ರಿ.
ಯಾಕೆ ಹೋಲ್ ಬೇಡ ನಡ್ರಿ. ಥೂ, ಚೂರು ಹುಳ ಉಪ್ಪಡೆ ಕೆಳ ನೋಡ್ಕೊಳ್ರಿ ಆಟೆಯ. ಏನ ಹಂಗೈತೆ.
ಇಲ್ಲೆಲ್ಲ ಹಾವು ಪಾವು ಎಲ್ಲ
ಏ ನಡೀರಿ, ಇದನ್ನ ಹಾಕೊಂಬೇಕು ಆಟ.
ಅಲ್ಲಲ್ಲ ಹೌದು, ಅಂದ್ರೆ ಹಿಂಗೆ ಇದ್ರ ಕಾಣಿಸಲ್ಲ, ಹಂಗೆ ಹಂದಿ ಮುಂದೆ ಇರ್ತವೆ.
ಇಂಥ ವಾತಾವರಣದಾಗ ಹಾವು ಸಿಗ್ಬೇಕು ಅಂದ್ರೆ ನಮಗೆ ಅದೃಷ್ಟ ಮಾಡಿರ್ಬೇಕದು. ಆ ಒಂದು ನಮ್ದು ವಿಡಿಯೋ ಮಾಡ್ರಿ.
ಸ್ನೇಹಿತರೆ, ನೀವೀಗ ನೋಡ್ತಿರೋಂಥದ್ದು ಹನುಮನ ಪರ್ವತ, ಹನುಮನಗಿರಿ ಅಂತ ಹೇಳ್ತಾರೆ, ಹನುಮನ ಬೆಟ್ಟ ಅಂತ ಹೇಳ್ತಾರೆ. ಇಲ್ಲಿ ಸ್ಥಳೀಯರು ಒಂದೊಂದು ಮಾಹಿತಿ ಒಂದೊಂದು ಥರ ಹೇಳ್ತಾರೆ. ಆದರೆ ನೀವು ನೋಡ್ತಿರೋಂಥದ್ದು ಅವತ್ತಿನ ಪಾಳೆಗಾರರು ತಮ್ಮ ಶಸ್ತ್ರಾಭ್ಯಾಸಕ್ಕೆ ಬಳಸಿದಂತಹ ಪ್ರದೇಶ ಅಂತ ಹೇಳ್ತಾರೆ. ಎಷ್ಟು ದುರ್ಗಮವಾದ ಪ್ರದೇಶ ಇದೆಲ್ಲ ನೋಡಿ ಒಂದ್ಸಾರಿ. ದಟ್ಟವಾದ ಕಾಡು, ದಟ್ಟ ಕಾಡಿನ ಮಧ್ಯೆ ಇರ್ತಕ್ಕಂಥದ್ದು.
ಎಲ್ಲ ಅಡ್ವೆಂಚರ್ ಏನು ಸರ್? ಏನು ಬಿದ್ದೀಯಪ್ಪ?
ಹೆಂಗೆ ಸರ್, ಹೆಂಗೆ ಹೆಂಗಿದೆ?
ಸೂಪರ್.
ಹತ್ತಿ ಹತ್ತಿ.
ತುಂಬ ಹತ್ಬಿಟ್ಟು ನತ್ತಿಗೆ.
ಈ ಸಲ ಬರ್ರಿ.
ಈಗ ಹೆಂಗಿದೆ ನೋಡ್ರಿ.
ಸ್ನೇಹಿತರೆ,
ಹಂಗಪ್ಪ, ಇನ್ನೂ ದಾರಿ ಕೊಡು, ಹತ್ರ ಕಾಣ್ತಿದ್ಯಾ?
ಸ್ವಲ್ಪ ಏನಾದರೂ ಸ್ಲಿಪ್ ಆದರೆ ಭೂತಾಯ ಗರ್ಭಕ್ಕೆ ಹೋಗ್ಬಿಡ್ತೀವಿ.
ಏ ಅಂಜನೇ ಕರ್ಸಂತ ಬರ್ರಿ.
ಅಷ್ಟು ಕಡಿದಾದಂಥ ಪ್ರದೇಶ
ಸ್ಲಿಪ್ ಆದರೆ ನಾವು ಪೂರ್ತಿ ಕೆಳಗಿರ್ತೀವಿ.
ನೋಡಿ ಸ್ನೇಹಿತರೆ. ಇದು hanuma durga, ಹನುಮನಗಿರಿ ಅಂತ ಕರೀತಾರೆ.
ದಾರಿ ಕೊಡಗಿನ ಮೇಲೆ ಇದೀವಿ, ತಟಸ್ಥ ಮಾಡ್ತಾ ಇದೀವಿ.
ದಾರಿ ಅದೇ ನೋಡ್ರಿ ಸರ್.
ಎಲ್ಲಿ ಅದು ಮೇಲ್ಗಡೆ ರಂಗಪ್ಪ ದೇವಸ್ಥಾನ ಅಲ್ಲ.
ತುಂಬ ಕಡಿದಾದ ಪ್ರದೇಶ.
ಅಣ್ಣಾಜಿ, ಎರಡು ಇಳಿಬೇಕಾದ್ರೆ ದಾರಿ ಕಾಣ್ತತೆ. ಯಾಕೆ ಹೇಳು?
ಇಳಿಯಬೇಕಾದ್ರೆ ದಾರಿ
ಈ ಹನುಮನಗಿರಿ ಹೋಗ್ಬೇಕಂತ ಹೇಳಿದ್ರೆ
ಕೋಟೆ ಮೇಲೆ ದಾರಿ ಇದ್ದೇ ಇರುತ್ತೆ. ಇನ್ನೊಂದು ಏನಂದ್ರೆ ಇಳಿಬೇಕಾದ್ರೆ ಹಿಂಗೆ ಇಲ್ಲಿ ನೋಡಿ, ಹಿಂಗೆ ಮಗ್ಳ ಮೇಲೆ ಹೋಗ್ಬಿಡೋಣ, ಏನೂ ಆಗಲ್ಲ.
ತುಂಬ ಸರ್ಕಸ್ ಮಾಡ್ಬೇಕಂತ ಹೇಳ್ಬೋದು. ತುಂಬ ತಾಕತ್ ಬೇಕು, ತುಂಬ ಧೈರ್ಯ ಬೇಕು. ಯಾಕೆಂತ ಹೇಳಿದ್ರೆ ಇಲ್ಲಿ ಕಾಡು ಪ್ರಾಣಿಗಳ ಆವಾಸ ಸ್ಥಾನ, ಆನೆಗಳು, ಚಿರತೆಗಳು ಮತ್ತು ಕರಡಿಗಳಿರ್ತಕ್ಕಂಥ ಸ್ಥಳ ಇದು.
ಕಲ್ ಬಿಡೋಣ. ಈ ಕಲ್ಲು ಹತ್ತದ್ವಿ ಆಗ್ತಿಲ್ಲ, ಆ ಕಲ್ಲು ಹತ್ತದ ನಾ ದೊಡ್ಡ ಹಿಂಗೆ ಮೆಟ್ಲು ಬಿಡೋಣ.
ಅಲ್ಲ ಆಗಲ್ಲ ಕಣ್ರಿ, ನಾವಲ್ಲಿ ಹತ್ತು ಬಿಡ್ತೀವಿ ಸರ್ ನಾವಲ್ಲಯ.
ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋಗ್ರ,
ಹಲೋ, ನಂಬರ್ ಕಳಿಸಿ ನೋಡ, ಫೋನ್ ಮಾಡ, ವೆರಿಫೈ ಮಾಡಿ ಫೋನ್
ಬನ್ನಿ ಸಾ.
ಸುಸ್ತಾಗ್ಬಿಟ್ಟಿದ್ದಾರೆ ಎಲ್ಲರೂ ಕೂಡ.
ಮಾಡ. ವಾಟ್ಸಪ್ ಕಳಿಸಿ ನೋಡ ಮನೇಲೆ.
ನೋಡಿ ಹಂಗಾಸಿ ಹಿಂಗೆ ಹೋಗಿ ಹಿಂಗೆ ಕೆಳಗಿಳಿದು ಹಿಂಗೆ ಹೋಗ್ಬಿಡ್ತಿದ್ವಿ. ಕೆಳಗಿಳಿದ್ರೆ ನಮ್ಮೂರು ಇದು, ಅದು ಕೆರೆ ಸಾಲ ಅದು.
ಭಾಳ ಕಡಿದಾದಂಥ ಬೆಟ್ಟ. ಸ್ವಲ್ಪ ಸ್ಲಿಪ್ಪಾಗಿ ಕೆಳಗಡೆ ಬಿದ್ದರೆ ಹೇಳಿನಲ್ಲ, ಭೂತಾಯ ಗರ್ಭದಲ್ಲಿ ನಾವು ಸೇರ್ಕೊಳ್ತೀವಿ.
ನೀನು ಜಾರ್ ಬಿದ್ದೀಯಾ? ಕೈ ಕೊಡ್ತೀರಾ? ಹಗ್ಗು
ಖಂಡಿತ ಸ್ನೇಹಿತರೆ, ಇಂಥ ಒಂದು ಬೆಟ್ಟಗಳಲ್ಲಿ, ಇಂಥ ಒಂದು ದುರ್ಗಮವಾದ ಪ್ರದೇಶದಲ್ಲಿ ಅವತ್ತಿನ ಪಾಳೆಕಾರರು ತಮ್ಮ ಕೋಟೆನ ಕಟ್ಬಿಟ್ಟು ಸಂರಕ್ಷಿತ ಪ್ರದೇಶದಲ್ಲಿ ಇರ್ತಾಯಿದ್ರು. ತಮ್ಮ ಸಾಮ್ರಾಜ್ಯವನ್ನು ಸುಭಿಕ್ಷವಾಗಿ ಕಾಪಾಡ್ಕೊತಾ ಇದ್ರು.
ಏನಕ್ಕ ಹಿಂಗೆ ಗೊತ್ತ್ರಿ?
ಅಣ್ಣ, ಹಿಂಗೆ ಮ್ಯಾಕ್ ನಡ್ರಿ.
ಹಿಂಗೆ ಗೊತ್ತನ?
ಇಲ್ಲ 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 ಇಲ್ಲ, ಆ ಕಡೆಗೆ ಹೋದ್ ಮತ್ತೆ ಕೆಳಕ್ಕೆ ಆ ಕಡೆಗೆ ಹೋದಂಗ ದಾರಿ ದಾರಿ ಅದು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹನುಮಾನಗಿರಿ ಇನ್ನೂ ತುಂಬ ದೂರ ಇದೆ ಆ ಕೋಟೆ. ಇಲ್ಲಿ ಯಾವುದೇ ದಾರಿ ಅಥವಾ ಮಾರ್ಗಗಳಿಲ್ಲ ಇಲ್ಲೆಲ್ಲ ಬರಲಿಕ್ಕೆ.
ಅಪ್ಪ ನಂಬರು ನಂಬರೇ.
ಈ ದಾರಿನೇ
ಕೋಟೆಯ ಒಂದು ಹಂಚಿಗೆ ಬಂದು ತಲುಪಿದ್ದೀವಿ ಸ್ನೇಹಿತರೆ ನಾವು. ಕೋಟೆ ಒಂದು ಹಂಚು ಇವತ್ತು ಒಂದು ಸರಿಗೆ ಸಿಗ್ತದೆ ಕೋಟೆದು. ಇಲ್ಲಿಂದ ಮುಂದೆ ಹೋಗುವಂಥದ್ದು ಸ್ವಲ್ಪ ಸುಲಭ ಆಗ್ಬೋದು. ನೀವು ನೋಡ್ತಿರ್ಬೋದು, ಭಾಳ ಕಡಿದಾದ ಪ್ರದೇಶ. ಸುಸ್ತಾಗ್ಬಿಟ್ವಿ ನಾವಂತೂ.
ಅಂದ್ರೆ ಅಲ್ಲಿ
ಇದು ರಸ್ತೆ ಅಲ್ಲ, ಇದು ರಸ್ತೆ ಅಲ್ಲ, ಇದು ಒಂದು ಕೋಟೆ ಒಡೆದೋಗಿರೋಂಥದ್ದು. ಮೊದಲು ಒಂದು ಸುತ್ತಿನ ಕೋಟೆ ಮುಗಿದಾದ್ಮೇಲೆ ಇದು ಮೊದಲನೇ ಸುತ್ತೆ ಕೋಟೆ. ಇದು ಮುಗಿದಾದ್ಮೇಲೆ ಎರಡನೇ ಸುತ್ತಿನ ಕೋಟೆ ಇಲ್ಲಿ ಪ್ರಾರಂಭವಾಗುತ್ತೆ ಸ್ನೇಹಿತರೆ.
ಅದೇ ಬಂತು.
ಸ್ನೇಹಿತರೆ, ನಮ್ಮ ಅಪ್ಪನೇ ಹೇಳ್ತಾ ಇದ್ದೀನಿ, ಜೀವನದಲ್ಲೂ ಕೂಡ ನೀವು Channagiri ತಾಲೂಕಲ್ಲಿ ಈ ಭಾಗವನ್ನು ನೀವು ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ನೋಡಿದ್ರು ಕೂಡ ದೂರದಿಂದ ನೋಡಿರ್ತೀರಿ. ಆದರೆ ಇದರ ಕಠೋರತೆ ಹೆಂಗಿದೆ ಅಂತ ಹೇಳಿದ್ರೆ, ಅವತ್ತಿನ ಕಾಲದ ನಾಯಕರು ಪಾಳೆಗಾರರು ಎಷ್ಟು ಸುರಕ್ಷಿತವಾದ ಪ್ರದೇಶದಲ್ಲಿ ಕೋಟೆ ನಿರ್ಮಾಣ ಮಾಡಿಬಿಟ್ಟು ತಮ್ಮನ್ನು ತಾವು ಕಾಪಾಡ್ಕೊಂತಿದ್ರು ಅನ್ನೋದನ್ನು ನೀವು ಇಲ್ಲಿ ಬಂದು ಸ್ವತಃ ತಿಳ್ಕೊಬೋದು. ಕೆಳಗಿಂದ ನೋಡಲಿಕ್ಕೆ ತುಂಬ ಈಸಿಯಾಗಿ ಕಾಣುತ್ತೆ, ಆದರೆ ಹತ್ತ ಬಂದಾಗ ಸುಮಾರು ಬೆಟ್ಟಗಳ ತೆರೆಗಳನ್ನು ದಾಟಿ ದಾಟಿ ಬರಬೇಕಾಗತ್ತೆ. ತುಂಬ ದುರ್ಗಮವಾಗಿರ್ತಕ್ಕಂಥದ್ದು ಈ ಟ್ರೆಕ್ಕಿಂಗ್ ಇದೆಯಲ್ಲ, ನಿಜವಾಗಿಯೂ ಜೀವನದಲ್ಲೊಂದು ಅದ್ಭುತವಾದಂಥ ಘಟನೆ ಅಂತ ಹೇಳ್ಬೋದು ನನ್ನ ಜೀವನದಲ್ಲಿ.
ಇಲ್ಲ ಇಲ್ಲ ಕೆಳಗಡೆ
ಆ್ಯಕ್ಚುಲಿ ನಮ್ಮ Channagiri ತಾಲೂಕಲ್ಲಿ ಈ ಮಟ್ಟದ ಕೋಟೆ ಕೊತ್ತಲಲ್ಲಿರ್ತಕ್ಕಂಥ ಒಂದು ಬೃಹದಾಕಾರವಂಥದ್ದು ಬೆಟ್ಟ ಇದೆ ಅಂತ ಹೇಳಿದ್ರೆ ರಿಯಲಿ ನಾವೇ ಧನ್ಯ.
ಗೊತ್ತಾಯಿಲ್ಲ
ಕ್ಲೀನಾಗಿ ಸಿಕ್ಸಿಲ್ಲ ಬಿಡ್ರಿ ನೀವು.
ಸ್ನೇಹಿತರೆ, ನಮ್ಮ ದುರ್ದೈವ, ನಮ್ಮ ಸ್ನೇಹಿತರದ್ದು ಡೋಂಗಲ್ ಕಳೆದೋಗ್ಬಿಟ್ಟಿದೆ
ಅಲ್ಲಣ್ಣ, ಇದು
ಹಾಂ, ಪೌಚ್ ಇರೋದಕ್ಕೆ
ನೋಡಿ.
ಇದರಿಂದ
ಇಷ್ಟು
ಪೌಚು ಕ್ಲೀನಾಗಿ ಸಿಕ್ಸಿಲ್ಲ
ಹಿಂಗೆ ಆಗ್ತದೆ.
ಹತ್ತಬೇಕಾದ್ರೆ ನಮಗಿರ್ತಕ್ಕಂಥ ಒಂದು ಕೇರ್ನೆಸ್ ಇದೆಯಲ್ಲ, ನಾವು ಹತ್ತಲೇಬೇಕು ಅಂತಕ್ಕಂಥದ್ದು ಒಂದು ನಮಗೆ ಕಾಳಜಿ. ಆ ಕಾಳಜಿ ಮಧ್ಯ ನಾವು ಸಂಪೂರ್ಣವಾಗಿ
ನೋಡ್ರಿ. ಇಂಥ ಸಮಯದಲ್ಲಿ ಬಂದಿರುವಂಥ ನಿಗೂಢವಾದಂಥ ಇದು
ನಾವು ಹೋಗ್ತಿರೋಂಥ ದಾರಿ ಆಗಿರ್ಬೋದು, ಅದನ್ನ ಹುಡ್ಕೋ ಮಠದಲ್ಲಿ, ಆ ಹುಡ್ಕೋಂಥ ದಾರಿಲಿ, ಆ ಒಂದು ಕುತೂಹಲದ ಸಂಗತಿಯಲ್ಲಿ ನಮ್ಮ ವಸ್ತುಗಳನ್ನ ಮರ್ತ್ಬಿಡ್ತಾಯಿವಿ,
ದಾರಿನೇ ಕಾಣ್ತೈತಲ್ಲ ಇಲ್ಲಿ.
ಲಾಂಗ್ ಆಗ್ಬೋದು.
ಏಕೆಂದರೆ ಅಷ್ಟೊಂದು ದುರ್ಗಮವಾಗಿರ್ತಕ್ಕಂಥ ಕೋಟೆ ಹನುಮನ ಕೋಟೆ, ಹನುಮನಗಿರಿ,
ನಾನು ಇಲ್ಲಿ ತನಕ ಕರ್ಕೊಂಡು ಹೋಗಿ, ಕರ್ಕೊಂಡು ಹೋಗಿ ಅಲ್ಲಿ ಹಳ್ಳು ಹೊಡಿಬಾರ್ದ.
ನಮ್ಮ ಸ್ನೇಹಿತರೆಲ್ಲ ಭಾಳ ಚೆನ್ನಾಗಿ
ಏಕಶಿಲಾ ಬೆಟ್ಟ. ಇದನ್ನು ಹತ್ತಲಿಕ್ಕೆ ತುಂಬ ಟೆಕ್ನಿಕ್ ಬೇಕು, ನಮಗೆ ಹತ್ಲಿಕ್ಕೆ ಆಗಲ್ಲ. ಯಾಕೆಂದರೆ ಇಷ್ಟೊಂದು ದುರ್ಗಮವಾಗಿರ್ತಕ್ಕಂಥದ್ದು, ಪ್ರಾಣಾಪಾಯಗಳಾಗಂಥ ಸಂಗತಿ ಜಾಸ್ತಿ. ಹಾಗಾಗಿ ನಾವು ಬಂಡೆಯ ಪಕ್ಕದಲ್ಲೇ ಹೋಗ್ತಾ ಇದ್ದೀವಿ.
ನಾನು ಹೇಳಿದೆ, ನಾನು ಮಾತು ಕೇಳಿದ್ರು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಅಣ್ಣ ಅಣ್ಣ, ಅಲ್ಲ ಕೊನೆ ಹಂತಕ್ಕೆ ಬಂದಿದ್ದೀವಿ. ಆ ಮರ ಟರ್ನಿಂಗ್ ಲಾಸ್ಟ್ ಪಾಯಿಂಟು
ಕೊನೆ ಅಂತ.
ಹೌದು,
ಮರ ನೋಡ್ರಿ ಅವನ್ ಮರ ಲಾಸ್ಟ್ ಅಣ್ಣ, 100% ಮರ.
ಮರ ಲಾಸ್ಟ್ ಅಂತೀರಾ?
ಬರೀ ವಾನ ಒಳ್ಳೆ ಮನಸ್ಸಿಂದ
ಬನ್ನಿ.
ಅಣ್ಣ. ಅಣ್ಣ ಮೆಲ್ಲ ಮೆಲ್ಲ
ಏನ್ ಡೈ ಸರ್ ಅದು?
ಬೇರೆ ಸರ್ ಬಿದ್ರಾ?
ಅಲ್ಲಿ ಮೇಲೆ ನಾನು
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನೋಡ್ರಿ ಇಲ್ಲೇ ತನಕ
ಕೊನೆ ಅಂತ ಸಿಗ್ತದಲ್ಲ? ಹಾಂ ನಡ್ರಿ ಹೋಗೋಣ.
ಇಲ್ಲ ಹಚ್ಕೊಂಡು ಹೊಟ್ಟೆ ಒಳಗೆ ಹಂಗೆ ಎಳ್ದಾತ್.
ಹಾಂ ಹ್ಞೂ ಸರಿ.
ಕೋಟೆ ಅದು ಯಾವ್ದಾರ ಒಂದು ಭಾಗಕ್ಕೆ ಹೋದ್ರೆ ಸಾಕು ಕೋಟೆದು.
ಅದೇ ಮತ್ತೆ ಒಂದು ಭಾಗ ಸಿಗ್ತಲ್ಲ ಇಲ್ಲಿ,
ಮಂಜಣ್ಣ,
ಓಕೆ ವೆಲ್
ಇದು ಹತ್ರ ಆಗುತ್ತಾ?
ಇಲ್ಬಾ, ಹಿಂಗೆ ನಡಿ ಹಿಂಗೆ. ಓಯ್ ಹಿಂಗೆ ನಡಿ ಹಿಂಗೆ.
ಸ್ನೇಹಿತರೆ, ಹಬ್ಬದ ವಾತಾವರಣ ನಮಗೀಗ. ಯಾಕೆಂದರೆ ಹನುಮನಗಿರಿಗೆ ಆ ಒಂದು ಪ್ರಥಮ ಸುತ್ತಿನ ಕೋಟೆ ಕೆಳಗೆ ನೋಡಿದ್ವಿ, ದ್ವಿತೀಯ ಸುತ್ತು ಕೂಡ ನೋಡಿದ್ವಿ, ಇದು ತೃತೀಯ ಸುತ್ತು ಅಂದ್ಕೊಂಡಿದ್ದೀನಿ ನಾನು.
ಬೇಡ, ಇಲ್ಲೇ ನಡಿ, ಹಿಂಗೆ ನಡಿ,
ಮತ್ತೆ ಅಲ್ಲೆಲ್ಲ ತಗ್ಗಿಸುತ್ತಂತ.
ಮುಖ್ಯ ಭಾಗಕ್ಕೆ ಬರ್ತಾ ಇದ್ದೀವಿ, ಭಾಳ ಖುಷಿಯಾಗತ್ತೆ ನಮಗೆ.
ನಡಿ ಗುರು.
ಹಿಂಗೆ ಮೂಲೆ ಮೇಲೆ ಹತ್ತಿರ್ತಾರೆ.
ನಮ್ಮ ತಮ್ಮ ಬೇಗ ಫಸ್ಟ್ ಮುಂದೆ ಹೋಗ್ತಾ ಇದ್ದಾನೆ.
ಕೋಟೆ ಸಿಕ್ಕ ಖುಷಿ ನಮ್ಮ ಹುಡುಗರಿಗೆ ತುಂಬ ಖುಷಿ ಆಗ್ಬಿಟ್ಟಿದೆ ಎಲ್ರಿಗೂ.
ಹಾಯ್ ಮನ,
ಕೋಟೆ ದೋರ್ ಭಾಗದ ಒಳಗಡೆ ಬಂದಿದ್ದೇನೆ.
ದೇವ್ರ ಬಾಗಿಲು ಸಿಕ್ತಾ ಅಂತಿಂತ ಕಷ್ಟಪಟ್ಟು 3 ಗಂಟೆ
ಹನುಮ ದುರ್ಗಕ್ಕೆ ತಲುಪಿದಂಥ ಸಂದರ್ಭ.
ಸತತವಾಗಿ 3 ಗಂಟೆ ಈ ಬೆಟ್ಟ ಹತ್ತಕ್ಕೆ ಟೈಮ್ ತಗೊಂಡಿದ್ದೀವಿ.
ಸತತ 3.5 ಗಂಟೆಗಳ ಕಾಲ
ಸತತ ಪ್ರಯತ್ನ ಕೋಟೆ ಒಳಗಡೆ.
ಸತತ ಪ್ರಯತ್ನ ಇದು. ಬೆಟ್ಟವನ್ನು ಹೇಗಾದ್ರೂ ಹತ್ತಬೇಕು, ಕೋಟೆಯನ್ನು ಭೇದಿಸ್ಬೇಕನ್ನೋದು.
ಬಾರದ ಹಿಂಗೆ ಬಾರಪ್ಪ, ಇಲ್ಲಿ ಆರಾಮಾಗಿ ಫ್ಲಾಟ್ ಕಣ ಇದು.
ವಾವ್, ಕೋಟೆ ಮುಖ್ಯ ಭಾಗಕ್ಕೆ ಬರ್ತಾ ಇದೆ ಸ್ನೇಹಿತರೆ. ಬಹಳ ಖುಷಿಯಾಗುವಂಥ ಸಂಗತಿ ಇದು, ಬಹಳ ಖುಷಿ ಪಡೋಂಥ ಸಂಗತಿ.
ಹಾ,
ಅಂದರೆ ಈ ಜಾಗದಲ್ಲಿ ಇರ್ಬೋದು. ಯಾಕೆ ಅಂದರೆ ಇಲ್ಲಿ ಯಾರು ಜನಗಳು ಬರಲ್ಲಣ್ಣ, ಬರಲಿಲ್ಲದ ಕಾರಣ ಇಲ್ಲಿ ಕರಡಿ, ಚಿರತೆ, ಆನೆ ಇಷ್ಟು ಮ್ಯಾಲೆ ಬರೋ ಸಾಧ್ಯವಿಲ್ಲ.
ಆನೆ ಬರಲ್ಲ.
ಬಟ್ ಕರಡಿ ಚಿರತೆಗಂತೂ ಪಕ್ಕ ಎಲ್ಲ ಕರಡಿ ಚಿರತೆ ಇರ್ಬೋದು ಅಂತ
ಇಲ್ಲಿ ಕರಡಿಲ್ಲ, ಚಿರತೆ ಅದಾವ, ಕಾಡಂದಿ.
ಕಾಡಂದಿ ಪ್ರಾಣಿಗಳು ಇದ್ದಾವೆ. ಬಟ್ ಆ ಹನುಮಪ್ಪನ ದಯೆಯಿಂದ ಮ್ಯಾಲೆ ಬಂದಿದ್ದೀವಿ. ಯಾವುದೇ ತೊಂದರೆ ಆಗ್ದಂಗೆ ಹನುಮಪ್ಪ ದಾರಿ ತೋರಿಸ್ಕೊಟ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ.
35 ವರ್ಷದ ಕನಸು. ನನ್ನಂಥ ಬಾಡಿ ಹತ್ತಿರೋದೇ ಗ್ರೇಟು ಅಲ್ಲೇನ್ರಿ?
ಹೌದು ಹೌದು ಹೌದು.
ಇರಿಟೇಟ್ ಕಣ್ರಿ ಇದು ಸ್ವರ್ಗ. ಅಲ್ಲೇ ಐತಲ್ಲ.
ಸ್ನೇಹಿತರೆ, ನೀವು ನೋಡ್ತಿರೋಂಥದ್ದು hanuma durga ಪ್ರದೇಶ ಐತಲ್ಲ, ಅದು ಹನುಮನ ದುರ್ಗದ ಪ್ರದೇಶದ ಕೋಟೆಯ ಒಂದು ಸಾಲು. ಒಂದು ಸಾರಿ ನೋಡ್ರಿ, ಈ ಪ್ರದೇಶದಲ್ಲಿ ಏನಾದರೂ ಸೈನಿಕರು, ಬೇರೆಯ ಸೈನಿಕರು ಬೇರೆಯ ಶತ್ರು ಸೇನೆಗಳು ದಾಳಿ ಮಾಡಿದ್ದೆ ಆದರೆ ಈ ಕೋಟೆ ತಲುಪಲಿಕ್ಕಾಗುತ್ತಾ? ನೀವೇ ಯೋಚನೆ ಮಾಡಿ ಒಂದು ಸಾರಿ. ಇಲ್ಲಾಂದ್ರೆ ಬೈ ಚಾನ್ಸ್ ನಾವೇನಾದರೂ ಸ್ಲಿಪ್ಪಾಗಿ ಕೆಳ ಬಿದ್ದುಬಿಟ್ರೆ ಪ್ರಾಣ ಅಂತೂ ಹೋಗುತ್ತೆ. ಅಷ್ಟು ದುರ್ಗಮವಾಗಿರ್ತಕ್ಕಂಥ ಪ್ರದೇಶ ಇದು. ಇಂಥ ಪ್ರದೇಶದಲ್ಲಿ ಅವತ್ತಿನ ಕೋಟೆ ಕೊತ್ತಲನ್ನ ಕಟ್ಬಿಟ್ಟು ಆಳ್ವಿಕೆ ಮಾಡಿದಂಥ ಪಾಳೆಗಾರರಿಗೆ ನಮ್ಮದೊಂದು ಸಲಾಮನ್ನು ಹೇಳ್ತೇನೆ. ಅಷ್ಟೇ ಅಲ್ಲ, ನೀವೀಗ ನೋಡ್ತಿರಂತ ನೋಡಿ, ಕಾವಲು ಗೋಪುರಗಳು, ವೀಕ್ಷಣಾಲಯಗಳು. ಅವತ್ತಿನ ಕಾಲದಲ್ಲಿ ತನ್ನ ಕೋಟೆನ ಸಂರಕ್ಷಣೆ ಮಾಡ್ಕೊಳ್ಳಿಕ್ಕೆ ಈ ಥರ ಕಾವಲು ಗೋಪುರಗಳನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ನಮ್ಮ Channagiri ತಾಲೂಕಿನ ಈ ಒಂದು ಭಾಗ, ರಂಗನಗಿರಿ ಒಂದು ಭಾಗದಲ್ಲಿ ಈ ಒಂದು ಕೋಟೆ ನೀವು ನೋಡ್ಬೋದು. ಸಂಪೂರ್ಣವಾಗಿ ಹಾಳಾಗೋಗಿದೆ, ಸಂಪೂರ್ಣವಾಗಿ ಹಾಳಾಗೋಗಿದೆ. ನಾನಿನ್ನು ಮುಖ್ಯ ಭಾಗಕ್ಕೆ ಹೋಗ್ತಾ ಇಲ್ಲ. ಕೋಟೆಯ ಹಂಚಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಕೋಟೆಯ ಭಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಕೋಟೆಯ ಪರದಿ ಇದು, ಈ ಪರದೆಯ ಭಾಗ ಇದು.
ಸ್ನೇಹಿತರೆ, ನೀವೇ ನೋಡ್ತಿದ್ದೀರಿ ಈಗ ಹನುಮನ ದುರ್ಗದ ಕೋಟೆಯ ಸುತ್ತ ಕಟ್ಟಿರೋಂಥ ಒಂದು ರಕ್ಷಣಾ ಕೋಟೆ ಇದು. ರಕ್ಷಣಾ ಕೋಟೆಯ ಮುಂದಿನ ಭಾಗ, ನಾವಿನ್ನೂ ಮುಖ್ಯ ಪ್ರದೇಶಕ್ಕೆ ಹೋಗಿಲ್ಲ. ಮುಖ್ಯ ಭಾಗ ಇಲ್ಲಿದೆ ನೋಡಿ, ನಿಮಗೆ ತೋರಿಸ್ತೇನೆ. ಇದು ಮುಖ್ಯ ಭಾಗ. ಈ ಮುಖ್ಯ ಭಾಗಕ್ಕೆ ಹೋಗ್ಬೇಕು. ಅಷ್ಟರ ಒಳಗಡೆ ನಿಮಗೆ ಈ ಕೋಟೆಯ ಸುತ್ತಿನ ಒಂದು ಭಾಗವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ರಂಗಯ್ಯನಗಿರಿ. ರಂಗಯ್ಯನಗಿರಿನ ಮುಂಭಾಗದಲ್ಲಿ ಅಂದರೆ ಪೂರ್ವ ಭಾಗಕ್ಕೆ ನಮಗೆ hanuma durga ಕಾಣುತ್ತೆ. ನನಗೆ ಭಾಳ ಆಶ್ಚರ್ಯ ಅನ್ಸುತ್ತೆ ಸ್ನೇಹಿತರೆ, ಈ ಭಾಗದಲ್ಲಿ ಇಲ್ಲಿ ತಮ್ಮ ಸೈನಿಕರಿಗೆ ದಣಿ ಮಾಡಿಸ್ಕೊಳ್ಳಿಕ್ಕೆ, ನೀರನ್ನು ದಣಿ ಮಾಡಿಸ್ಕೊಳ್ಳಿಕ್ಕೆ ಇಲ್ಲಿ ನಾವು ದೋಣಿ ನೋಡ್ಬೋದು. ನೀರಿನ ಸಂಗ್ರಹಣಾಗಾರ ಇದು. ನೀರನ್ನು ಸಂಗ್ರಹಣೆ ಮಾಡಲಿಕ್ಕೆ ಈ ಥರ ತೊಟ್ಟಿಯ ನಿರ್ಮಾಣ ಮಾಡ್ತಾಯಿದ್ರು ಅವತ್ತಿನ ಕಾಲದಲ್ಲಿ. ಅದು ನಿಮಗೆ ಇಲ್ಲಿ ಕಾಣಸಿಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಇಲ್ಲಿ. ನೀರನ್ನು ಬರುತ್ತೆ ಸೈನಿಕರಿಗೆ, ಇಲ್ಲಿ ಕಾಯಂಥ ಸೈನಿಕರಿಗೆ, ಕಾವಲುಗಾರರಿಗೆ ಅವರನ್ನ ದಣಿವಾರಿಸಲಿಕ್ಕೆ, ನೀರು ಕುಡಿಲಿಕ್ಕೆ ಇಲ್ಲಿ ತಣ್ಣೀರು ದೋಣಿಯನ್ನು ವ್ಯವಸ್ಥೆ ಮಾಡಲಾಗಿತ್ತು. ನೀವು ನೋಡ್ತಿದ್ದೀರಾ ಸಂಪೂರ್ಣವಾಗಿರ್ತಕ್ಕಂಥದ್ದು ಹನುಮಗಿರಿ, ಹನುಮ ಪರ್ವತ, Channagiri ತಾಲೂಕಿನ ರಂಗನಗಿರಿ ಭಾಗದಲ್ಲಿರ್ತಕ್ಕಂಥ ಹನುಮ ಪರ್ವತ. ಇದು ಸಂಪೂರ್ಣವಾಗಿ ಕೋಟೆ ಕೊತ್ತಲಿಂದ ಕೂಡಿದಂಥ ಬೆಟ್ಟ ಇದು. Channagiri ತಾಲೂಕಿನ ಬಹುಭಾಗದ ಜನ ನೋಡ್ಲಿಕ್ಕೆ ಚಾನ್ಸ್ ಇಲ್ಲ. ಇಲ್ಲಿರ್ತಕ್ಕಂಥ ಸ್ಥಳೀಯರು ಮಾತ್ರ ನೋಡಿರ್ತಾರೆ ಇದನ್ನ. ಸ್ನೇಹಿತರೆ, ನಾನು ನಿಂತಿರೋಂಥದ್ದು ಕಾವಲು ಗೋಪುರದ ಮೇಲೆ ನಿಂತಿದ್ದೀನಿ ನಾನೀಗ. ನೀವು ನೋಡ್ಬೋದು ಕಾವಲು ಗೋಪುರ, ಸಂಪೂರ್ಣ ಕಾವಲು ಗೋಪುರ ಇದು. ಬುರ್ಜ್ ಅಂತ ಹೇಳ್ತೀವಿ ನಾವು. ಕೋಟೆಯ ಸುತ್ತ ಅಂದರೆ ಕೋಟೆ ಗೋಡೆ ನೋಡ್ರಿ ಹಿಂಗಿದೆ ಅಂತ ಅವತ್ತಿನ ಕಾಲದಲ್ಲಿ ಕಟ್ಟಿರೋಂಥದ್ದು.
ಕಾವಲು ಗೋಪುರದ ಕಾವಲುಗಾರರಿಗೆ ಇಳಿಲಿಕ್ಕೆ ಇರ್ತಕ್ಕಂಥ ವ್ಯವಸ್ಥೆ ಅವತ್ತಿನ ಕಾಲದಲ್ಲಿ ನೋಡಿ, ಮೆಟ್ಟಿಲುಗಳ ವ್ಯವಸ್ಥೆ. ಸಂಪೂರ್ಣ ಹಾಳಾಗೋಗಿದೆ.